ಏನ್ ಜಾತ್ರೆ ರೀ ಬಾ, ದೂಸ್ ದೂಸ್ ಬೀಳ್ಸ್ಬಿಟ್ರೆ ಮೆಟ್ರೋ ಒಳಗೆ ಒಮ್ಮೆ ನಂಗೆ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಈಗ ಬೆಂಗಳೂರಿಂದ ವಾಪಸ್ ನಾವು ಮತ್ತೆ ಬೆಳಗಾವಿಗೆ ಬರ್ತಾ ಇದ್ದೀವಿ. ಆ ವಿಡಿಯೋನ ಬಿಟ್ಟಿದ್ದೀನಿ ನೋಡಿ. ಈಗ ಮತ್ತೆ ಮೆಟ್ರೋಗೆ ಬಂದ್ವಿ ನೋಡಿ ವಾಪಸ್. ಎಲ್ಲ ಕೆಲಸ ಮುಗಿಸ್ಕೊಂಡು. ಎಷ್ಟೊಂದು ಪ್ರೀತಿ ಮಾಡಿದ್ಲು ಕಿರಣ, ಎಷ್ಟೆಲ್ಲ ನಮಗೆಲ್ಲ ಅಡುಗೆ ಮಾಡಿ ನಮ್ಮ ವ್ಯವಸ್ಥೆ ಮಾಡಿ ಎಲ್ಲ ಅಷ್ಟೊಂದು ಪಾಪ ಹೊಟ್ಟೆ ತೊಗೊಂಡು ಎಲ್ಲ ಮಾಡಿ ಮಾಡಿದಾಳ. ದೇವ್ರ ಆಕಿಗೆ ಆರೋಗ್ಯವಾಗಿ ಖುಷಿಯಿಂದ ಪ್ರೀತಿಯಿಂದ ಅವರು ಜೀವನ ನಗ್ನಗ್ತಾ ಪ್ರೀತಿಯಿಂದ ಯಾವಾಗಲೂ ಆರಾಮಾಗಿರಲಿ. ಮತ್ತು ನಾವು ಮೆಟ್ರೋ ಕಡೆ ಮತ್ತೆ ಏರೋಣ ಈಗ. ಮೆಟ್ರೋ ಮತ್ತು ಮೆಟ್ರೋಗೆ ಹೋಗ್ತಾ ಇದೀವಿ ನಾವೀಗ. ಅನ್ಸತ್ತೆ ಮೆಟ್ರೋ ವಾಪಸ್. ಏನ್ ಜಾತ್ರೆ ರೀ ಬಾ, ದೂಸ್ ದೂಸ್ ಬೀಳ್ಸ್ಬಿಟ್ರೆ ಮೆಟ್ರೋ ಒಳಗೆ ಒಮ್ಮೆ ನಂಗೆ. ಮಲ್ಲಿಗೆ ಹೂವು ಇಲ್ಲಿ ನೋಡಿ ಎಷ್ಟೊಂದಿದೆ ಮಲ್ಲಿಗೆ ಹೂವು, ಚಿಕ್ಕ ಚಿಕ್ಕ ಮೊಗ್ಗೆ ಎಲ್ಲ ಕಟ್ಟಿಟ್ಟಿದ್ದಾರೆ. ಹೌದಾ, ಇಲ್ಲಿ ಇಳಿದು ಇಲ್ಲೇ ತರ್ತೀರಾ? ಶಾಂಭವಿ ರೀ. ವೇಣಿ ಚಿತ್ರಮಂದಿರ ಅಂತ ನೋಡಿ, ಸೆಂಟರ್ ಅಂತ ಇದೆ. ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೋಡೋಣ. ಉಪ್ಪನ್ನು ತಗೋತಾ ಇದ್ದೀವಿ, ಬೇಕಾಗ್ತದೆ ನಂಗೆ ಎಡಿಟಿಂಗ್ ಮಾಡೋಕೆ ಅಂತ ಕೊಡಿಸ್ತಾ ಇದ್ದಾರೆ. ವೈಟ್ ಶರ್ಟ್ ನೋಡ್ತಾ ಇದ್ದಾರೆ, ಕುರ್ತಾ ಇದು
देखो कौन सा कलर और कौन सा कलर?
ನೋಡಿ, ವೈಟ್ ಕುರ್ತಾ ತಗೋತಾ ಇದ್ದಾರೆ ನೋಡಿ. ಬೆಂಗಳೂರು ಬೆಂಗಳೂರಲ್ಲಿ ನಿನ್ನೆ ಎಲ್ಲ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ವಿ. ನಮ್ಮ ಅಕ್ಕಗಳ ಮನೆ ಒಳಗಿದ್ವಿ ನಿನ್ನೆ ಈ ಟೈಮ್ ಒಳಗೆ. ಮತ್ತು ಇವಾಗ ಈ ಕಡೆ ಎಲ್ಲ ತಿರುಗಾಡ್ತಾ ಇದ್ವಿ. ಬಸ್ ದಾರಿ ರಾತ್ರಿ ನಾವು ಹೋಗೋರಿದ್ದೀವಲ್ಲ, ಅದೆಲ್ಲ ಇವತ್ತು ಬಂತು ನೋಡಿ ನಮ್ಮ ಕಪಿಲ ರೆಸಿಡೆನ್ಸಿ. ಬಂದ್ವಿ ರೂಮಿಗೆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಚಿನ್ನು ಅಂತ ಇದ್ದ. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೊರಡೋಣ. ಟಯರ್ಡ್ ಆಗ್ಯಾರ ಅವ್ರ. ಮಧ್ಯಾಹ್ನ ಗೊರಕೆ ಹೊಡೆದು ಎದ್ದಿದಾರ, ಜೋರು ಜೋರು ಗೊರಕೆ ಹೊಡೆದು ಈಗ ಮತ್ತೆ ಮಲ್ಕೊಳಕ್ ತಯಾರಾಗ್ಯಾರ. ಬಂತು ನೋಡಿ ನಮ್ದು ಇದಿದೆ. ಹೌದು, ಹೊಲಸ್ವಾಸ್. ಹ್ಞೂ, ಸೇಮ್. ನಮ್ದು ರೂಮ್ ಬಂತು, ನಾವು ಇಲ್ಲೇ ಇದ್ದೀವಿ. ರೂಮ್ ಅಂತೂ ಭಾಳ ಚೆನ್ನಾಗಿದೆ, ರಿಲ್ಯಾಕ್ಸ್ ಮಾಡಿವಲ್ಲ.
ರೂಮ್ ಟೂರ್ ಮಾಡ್ಯಾವ.
ಆಮೇಲೆ ಇವತ್ತಿನ ಜರ್ನಿ ನಮ್ದು ಇಲ್ಲೇ ಮುಗೀತದ. ಮನೆಗೆ ಹೋಗಿ ಆರಾಮಾಗಿ
ಗ್ರೀನ್.
ಬಂದಮೇಲೆ ಟೀ ತರಿಸಿದ್ವಿ, ಒಂದು ಸ್ವಲ್ಪ ಟೀ ಕುಡಿದ್ವಿ ನಾನು ನಮ್ಮ ಮನೆಯವರು. ಮತ್ತು ಟೈಮ್ ಎಷ್ಟಾಗಿದೆ ಗೊತ್ತಿಲ್ಲ, ಇಲ್ಲಿ ವಾಚ್ ಇಲ್ಲ. ಎಷ್ಟಾಗದ ಟೈಮು ಚಿನ್ನು?
ಸಮಯ ಏಳು ಗಂಟೆ ಹದಿನೈದು ನಿಮಿಷ.
ಹೌದಾ? ಆಮೇಲೆ ಏಳು ಗಂಟೆ ಹದಿನೈದು ನಿಮಿಷ ಆಗ್ಯದಂತ ಸ್ವಲ್ಪ ಕುಂತಿದ್ದೀವಿ. ನಮ್ದು ಟೈಮು ಬಸ್ಸಿಂದ ಟೆನ್ ತರ್ಟಿ ಇದೆ ಅಲ್ಲ,
ಟೆನ್ ಫಿಫ್ಟೀನ್.
ಟೆನ್ ಫಿಫ್ಟೀನಾ? ಅಂದರೆ ಸ್ವಲ್ಪ ಹೊತ್ತಷ್ಟು ರೂಮ್ ಒಳಗೆ ರೆಸ್ಟ್ ಮಾಡೋಣ.
ಇನ್ನೂ ಒಂಬತ್ತುವರೆ ಬಿಡೋಣ.
ಹ್ಞೂ, ಆಮೇಲೆ ಮತ್ತೇನಾದರೂ ಬೇಕಾದ್ರೆ ಸ್ವಲ್ಪ ನೋಡೋಣ ಆಮೇಲೆ. ಇವಾಗಂತೂ ಏನು ಬೇಕಂತ ಅನಿಸಿಲ್ಲ. ಮತ್ತು ಚಿನ್ನು ಟ್ಯಾಬ್ಲೆಟ್ ತೊಗೋಬೇಕು, ಅವರು ಏನೋ ಸ್ವಲ್ಪ ತಿಂತಾರೆ. ತಿಂದೆ ಸ್ವಲ್ಪ ಈಗ ರೆಸ್ಟ್ ಮಾಡ್ತೆ ಅಂತ ಬಂದಾರೆ, ನೋಡೋಣ ಏನು ಮಾಡ್ತಾರೆ. ಎಲ್ಲಿ ಕೂತಿದ್ದೀವಿ, ಏನು ಮಾಡ್ತಾಯಿದ್ದೀವಿ ನೋಡಿ, ಆರಾಮ್ ಮಾಡ್ತಾಯಿದ್ದೀವಿ. ಬೆಳಿಗ್ಗೆ ನಕ್ಷು ಮತ್ತು ಕಿರಣ್ ಕಡೆ ಹೋಗಿ ಬಂದಿದ್ದೀವಿ. ಭಾಳ ಪ್ರೀತಿ ಮಾಡಿದ್ಲು ಕಿರಣ ಪಾಪ. ಎಲ್ಲ ಎಷ್ಟೊಂದು ಕೆಲಸ, ಎಷ್ಟೊಂದೆಲ್ಲ ನಾವು ಹೋಗೋ ತನಕ ಅಂದರೆ ಎಲ್ಲ ಪಟ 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 ಎಲ್ಲ ಅಡುಗೆ ಮಾಡಿಟ್ಟಿದ್ದಾಳೆ. ಚೆನ್ನಾಗಿ ಅಡುಗೆ ಮಾಡಿದ್ಲು. ಮತ್ತು ಇರಿ ಇರಿ ಅಂತ ಎಲ್ಲ ಒತ್ತಾಯ ಮಾಡ್ತಾಯಿದ್ರು. ಆದರೂ ನಮಗೆ ಅನಿವಾರ್ಯ ಇದೆಯಲ್ಲ, ನಮ್ಮ ನಮ್ಮ ಕೆಲಸನೂ ನಾವು ಮಾಡೋ ಹೋಗಬೇಕಾಗ್ತದೆ. ಅಲ್ಲೆಲ್ಲ ಮನೆಯೊಳಗೆ ಭಾಳ ಕೆಲಸ ಇದೆ ಎಲ್ಲ ಮಾಡೋದೆಲ್ಲ. ಆದರೂ ಹೊಟ್ಟೆ ತುಂಬ, ನಾನಂತೂ ಭಾಳ ಹೊಟ್ಟೆ ತುಂಬ ಊಟ ಮಾಡಿದೆ. ಎಲ್ಲ ಚೆನ್ನಾಗಿ ಮಾಡಿದ್ಲು ಎಲ್ಲ ಮನೆ ಊಟ. ಆಮೇಲೆ ನಮ್ಮ ಮನೆಯವ್ರಿಗೂ ಆರಾಮಾಗಿ ಅವರು ಹೊಟ್ಟೆ ತುಂಬ ಊಟ ಮಾಡಿದ್ರು. ಕಿರಣ್ ಆರಾಮಾಗಿ ಮಲ್ಕೊಮ್ಮ, ನೀನು ಭಾಳ ರೆಸ್ಟ್ ಭಾಳ ತ್ರಾಸ ಮಾಡ್ಕೊಂಡಿದೀಯ, ಈಗ ಸ್ವಲ್ಪ ರೆಸ್ಟ್ ಮಾಡು. ಮತ್ತು ನೆಗಡಿನೂ ಬಂದಿತ್ತು ನಿನ್ಗೆ, ಟ್ಯಾಬ್ಲೆಟ್ ಅದು ತೊಗೊಂಡು ಏನಿಲ್ಲ ಗೊತ್ತಾಗಲಿಲ್ಲ. ಮತ್ತು ಆರಾಮಾಗೆಲ್ಲ ಇದು ಮಾಡ್ಕೊ. ಮತ್ತು ನಿಂಗೆ ಭಾಳ ಧನ್ಯವಾದಮ್ಮ. ಬೆಂಗಳೂರಿಗೆ ಬಂದ್ವಿ, ಎಲ್ಲ ಎಂಜಾಯ್ ಮಾಡಿದ್ವಿ, ಏನೂ ಪ್ರಾಬ್ಲಮ್ ಇಲ್ಲ ಏನಿಲ್ಲ. ಈಗ ಮತ್ತು ನಮ್ಮೂರಿಗೆ ಮತ್ತು ಇವತ್ತು ನಮ್ಮ ರಾತ್ರಿ ಬಸ್ ಒಳಗೆ ಹೊರಡ್ತೀವಿ. ಮತ್ತು ನಮ್ಮ ಸದಾ ಆಶೀರ್ವಾದ ನಿಮ್ಮ ಮೇಲೆ ಇರ್ತೈತಿ. ಮತ್ತು ನಾ ಆಮೇಲೆ ನಿಮ್ಗೆ ಸಿಗ್ತೀನಿ ಈಗ, ಯಾಕಂದರೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ, ನಿದ್ದೇನು ಬರೋದಿಲ್ಲ. ಹಾಗೆ ಸ್ವಲ್ಪ ಎಡಿಟಿಂಗ್ ಅದು ಮಾಡೋಣ ಅಂತ ಸಮ್ಮು ನೋಡೋಣ ಏನೇನು. ಚಿನ್ನು ಏನೋ ಪಾರ್ಸಲ್ ತರಿಸಿದ್ರು ನಮಗೆ ಸ್ವಲ್ಪ ತಿನ್ನಾಕ. ಅವ್ರಿಗೇನೋ ಬ್ರೆಡ್ ಆಮ್ಲೆಟ್ ತಂದಾರಂತ. ಚಿನ್ನುಗೆ ಟ್ಯಾಬ್ಲೆಟ್ ತೊಗೊಳೋದ ಅದ್ರ ಸಲುವಾಗಿ ಸ್ವಲ್ಪ ರೀ ಹೊರಗಡೆ ಅದು ಬಂದ್ ಮಾಡಿ, ಅದ ಆವಾಜ್ ಬರ್ತಾ ಇದೆ. ಶಾಂಭವಿ ಮಲ್ಕೊಂಡಿದ್ದಾಳೆ ನೋಡಿ ಇಲ್ಲಿ. ಎಬ್ಬಿಸ್ಬೇಕು, ಟೈಮ್ ಆಗೈತೆ ನಮ್ದು, ನಾವು ಹೋಗ್ಬೇಕೀಗ. ಇದು ರೂಮ್ ಎಲ್ಲ ಚೆಕ್ಔಟ್ ಮಾಡಿ ನಮ್ಮ ಬಸ್ ಬರೋ ಟೈಮ್ ಆಗೈತಿ. ನಾವು ರೆಡಿಯಾಗಿದ್ದೀವಿ ಹೊರಡಾಕ. ಒಂದು ಸ್ವಲ್ಪ ಇಲ್ಲೇ ಬ್ರೆಡ್ ಆಮ್ಲೆಟು ಅದು ಇದು ತರಿಸಿ ಇಲ್ಲೇ ತಿಂದ್ವಿ. ಮತ್ತು ರಾತ್ರಿ ನಿದ್ದೆ ಬರಲ್ಲ ಅಂತ ಹೇಳಿ ರೂಮು ಚೆಕ್ಔಟ್ ಮಾಡ್ತೀವಿ. ಭಾಳ ನಮ್ಗೆ ಚೆನ್ನಾಗಿ ಅನಿಸ್ತು. ಯಾಕಂದ್ರೆ ಹೊರಗಡೆ ಬರೋದನ್ನು ನಾವು ಭಾಳ ದಿನ ಆಯಿತು ಮಾಡಿರಲಿಲ್ಲ. ಇವಾಗ ಚೆನ್ನಾಗಿ ಅನಿಸ್ತಾ ಇದೆ. ಹೊರಗಡೆ ಬಂದಮೇಲೆ ಒಂದು ಸ್ವಲ್ಪ ತಿನ್ನೋದು ಮಾಡೋದು, ನಮ್ಗೆ ಏನು ಬೇಕೆಲ್ಲ ಇದು ಮಾಡ್ಕೊಳ್ಳೋದು. ಆಮೇಲೆ ಈಗ ಅಲ್ಲಿ ಬಸ್ ಕಡೆ ಹೋಗ್ತೀವಿ, ಮತ್ತು ಆಮೇಲೆ ನಿಮ್ಗೆ ತೋರಿಸ್ತೀವಿ ಏನೇನು ಬಸ್ ಹಿಂಗೆಲ್ಲ ಏನಿಲ್ಲ. ಆಮೇಲೆ ಮತ್ತು ನಾಳೆ ಬೆಳಿಗ್ಗೆ ನಮ್ಮ ಊರಿಗೆ ನಾವು ಮುಟ್ತೀವಿ. ನಮ್ಮ ಜರ್ನಿ ಸುಖಕರ ಆಗಲಿ ಅಂತ ನಮ್ಗೆ ನೀವೆಲ್ಲರೂ ನಮ್ಮ ಅಭಿಮಾನಿ ದೇವರು ನಮ್ಗೆ ಆಶೀರ್ವಾದ ಮಾಡಿರಿ. ನಾವು ಆರಾಮಾಗಿ ನಮ್ಮೂರಿಗೆ ತಲುಪ್ತೀವಿ. ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡಿಟ್ಟಿದ್ದೀವಿ ಇಲ್ಲಿ ನಮ್ಮದು. ನಾವು ಭಾಳ ಇದೆ. ಇವತ್ತಿನ ಲಗೇಜನ್ನು ನಾವು ಭಾಳ ಈ ಸರಿ ತೊಗೊಂಬಂದಿಲ್ಲ. ಸಮೂ, ಶಾಂಭವಿ, ಹೇಳು, ಬಸ್ ಬಂದೈತಿ, ಹೋಗೋದೈತಿ. ಬಿದ್ದಿ ಆ ಕಡೆ ಹೋಗೋದೈತಿ ಈಗ. ಈಗ ಸಾವಕಾಶ ಬಿದ್ದಿ.
गाड्या नंतर गेल्यावर गाड्या मिळत नाहीत, बसवर जायला पाहिजे. सपना आपल्याला पाहिजे.
ಟ್ರಾವೆಲ್ಸ್ ಅಂತ ಅಲ್ಲಿ ಹೋಗಿದ್ದಾರೆ ನಮ್ಮ ಮನೆಯವ್ರ. ಒಂದು ಕಿಲೋಮೀಟರ್ ನಡೆದ್ವಿ, ಅಲ್ಲಿಂದ ವಾಪಸ್ ಮತ್ತೆ ಬಂದ್ವಿ ಇಲ್ಲಿ. ಇಲ್ಲಿ ನಮ್ದು ನವದುರ್ಗ ಅಂತ ಇಲ್ಲಿದೆ ನೋಡಿ. ಅಲ್ಲಿ ನೋಡಿ, ಲಗೇಜ್ ಎಲ್ಲ ಇಟ್ಕೊಡ್ತಾ ಇದ್ದಾರೆ ಚಿನ್ನು. ಕಾಲಾಗ ಅಡ್ಚಣಿ ಬೇಡ ಅಂತ ನಮಗ. ನಾವು ಈಗ ಆರಾಮ್ ಮಲ್ಕೊಂಡ್ಬಿಡ್ತೀನಿ, ಟೈಮ್ ಆಗದ. ಬಸ್ಸಲ್ಲಂತೂ ಕೂತ್ಕೊಂಡ್ವಿ, ಏನಿಲ್ಲ, ಎಲ್ಲ ಆರಾಮ ಆರಾಮಿದೆ. ಮತ್ತೆ ಎಲ್ಲರೂ ಗುಡ್ ನೈಟ್. ಮತ್ತೆ ಬೆಳಿಗ್ಗೆ ಸಿಗ್ತೀನಿ ನಿಮಗೆ. ಬೆಳಿಗ್ಗೆ ನೋಡೋಣ ಎಷ್ಟು ಗಂಟೆಗೆ ಹೋಗಿ ಮುಟ್ತೀವಿ, ಮತ್ತೆ ಅಲ್ಲಿ ಸಿಗ್ತೀನಿ. ಅಷ್ಟು ತನಕ ನೀವೆಲ್ಲರೂ ಆರಾಮ್ ಮಾಡಿ. ಬಂತು ನೋಡಿ ಬೆಳಗಾವಿ. ಆರಾಮ್ ನಿದ್ದೆನೂ ಆಯಿತು. ಮತ್ತೆ ಬೆಳಗಾವಿ ಬಂದ್ಬಿಟ್ಟಿದೀವಿ. ಹೆಂಗಾಗಿದ್ದೀವಿ ನೋಡಿ ಮುಖ. ಎಲ್ಲರಿಗೂ ಶುಭೋದಯ. ಆರಾಮಾಗಿ ಬಂದ್ವಿ ನಾವು. ಜರ್ನಿ ನಮ್ಗೆ ಸುಖಕರ ಆಯಿತು.
ಶಂಭವಿ, ಶಂಭವಿ ಬರ್ತಾ ಇದೆ ನೋಡಿ. ಬಂದು ತಲುಪಿದ್ವಿ ನಾವು. ಹಲೋ ಸುಜಾತ, ಬಂದಿದ್ದೀವಿ ಮಾ. ಹಾ, ಬಂದಿದ್ದೀವಿ. ಅದೇ ಬರುವಾಗ ಬ್ರೆಡ್ ತಗೊಂಬಾ, ಮತ್ತೆ ಮೊಟ್ಟೆ ತಗೊಂಬಾ. ಬ್ರೆಡ್. ಹಾ, ಅಲ್ಲಿ ಬೇಕ್ರಿ ಒಳಗೆ ತಗೋ ಬ್ರೆಡ್, ದುಡ್ಡು ಕೊಡಾಕ್ ಬರ್ತೈತಿ ಆಮೇಲೆ. ಓಕೆ ಮಾ, ಆಯ್ತು. ಬ್ಯಾಗ್ ಇರ್ತದ.
ಬಾ ಅಣ್ಣ, ತಗೋ.
ನಾನು ಈ ವಿಡಿಯೋ ಎಲ್ಲೇ ಮುಗಿಸ್ತೇನೆ. ಮತ್ತು ನೀವೆಲ್ಲ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ.